ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸಂಗೀತ ಕಟ್ಟಿ ಕುಲಕರ್ಣಿ. ನಾನು ನಿಮಗೆ ಈ ಮೂಲಕ ಕೇಳ್ಕೊಳ್ಳಿಕತ್ತಿದ್ದಿಷ್ಟೇ, ಮತ ನಮ್ಮ ಜನ್ಮ ಸಿದ್ಧ ಹಕ್ಕು, ನಮ್ಮ ಹಕ್ಕು, ನಾಗರಿಕನ ಹಕ್ಕು, ಪ್ರತಿಯೊಬ್ಬರ ಹಕ್ಕು. ಹಾಗೆ ಮತ ಹಾಕ್ರಿ, ಮತ ನೀಡ್ರಿ ಅನ್ನೋದಕ್ಕಿಂತ ಮತ ಚಲಾಯಿಸ್ರಿ ಅಂತ ಹೇಳ್ತೀವಿ. Because this is our right, so don't miss it. ನೀವೆಲ್ಲೇ ಹೋದ್ರು, ಏನೇ ಪ್ರೋಗ್ರಾಮ್ ಮಾಡ್ಕೊಂಡ್ರು ಮತ ನೀಡ್ಬಿಟ್ಟು, ಮತ ಚಲಾಯಿಸ್ಬಿಟ್ಟು ಹೋಗ್ರಿ. ಮನೆ ಮಂದಿ ಎಲ್ಲ ಹೋಗ್ರಿ, ಆ, ಹಿರಿಯರು, ಕಿರಿಯರು, ಆಮೇಲೆ ಸಮವಯಸ್ಸಿನವರು ಎಲ್ಲರೂ ಹೋಗ್ರಿ. ಸಣ್ಣ ಹುಡುಗರ್ನು ಕರ್ಕೊಂಡು ಹೋಗ್ರಿ, ಅವ್ರಿಗೂ ಗೊತ್ತಾಗ್ಲಿ ಅವ್ರ ಮತ ನೀಡ್ಲಿಕ್ಕೆ ಅವ್ರಿಗೆ ವಯಸ್ಸಿನ ಒಂದು ಇದಿರ್ಲಿಕ್ಕೆ ಬಂದಿರ್ಲಿಕ್ಕಿಲ್ಲ, ಆದ್ರೆ ಅವರು ಕೂಡ ಮತ ಚಲಾಯಿಸೋದು ಏನು ಅಂತ ತಿಳ್ಕೊಳ್ಳಿ. ನಿಮ್ಮ ಮತ ತುಂಬಾ ಅಮೂಲ್ಯವಾದದ್ದು, ಬಹಳ ಕಿಮ್ಮತ್ತದ ರೀ, ಅದಕ್ಕೆ ಯಾರು ಮಿಸ್ ಮಾಡ್ಬೇಡ್ರಿ. ಈ ಮೂಲಕ ನನ್ನೂರಿನ ಜನರಿಗೆ ಕೇಳ್ಕೊಳ್ಳಿಕತ್ತೀನಿ ಕಳಕಳಿಯಿಂದ, ನೀವೆಲ್ಲರೂ ಬರ್ಬೇಕು, ಖಂಡಿತ ಬರ್ಬೇಕು, ಮತ ನೀಡಬೇಕು, ಮತ ಚಲಾಯಿಸ್ಬೇಕು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಿಮಗಾಗಿ.